ಶಕ್ತಿ ಇಲ್ಲ. ಅಪ್ಪನನ್ನ ನೋಡಲು ಸಹಾಯ ಕೇಳಲು ಒದ್ದಾಡ್ತಿದ್ದಾನೆ. ಯಾರದ್ದೋ ಸಹಾಯ ಆ ಮಗುವಿಗೆ ಕರುಣಿಸೋಕೆ ಆಗಿಲ್ಲ ಅಂದರೆ ನೀವೇ ಸಹಾಯ ಮಾಡ್ಬೋದಲ್ವಾ? ಆ ಹಸುಬಿಸಿನ ಮೇಲೆ ಇಲ್ವಾ ನಿಮಗೆ ದಯೆ? ಮಗಳ ಬದುಕು ಹಾಳಾಯಿತು, ಮಗನ ಬದುಕು ನಿಂತ ನೀರಾಯಿತು. ಎಲ್ಲ ನೋಡ್ತಾ ಬದುಕಿದ್ದೀನಿ. ಆದರೆ ಈಗ ಮಗುವಿನ ಕಷ್ಟ ನೋಡುವ ಹಾಗೆ ಮಾಡ್ತಾ ಇದ್ದೀರಲ್ಲ. ರಾಜ್ಕುಮಾರ್ನಂತೆ ಬೆಳಿಬೇಕಾದ ಮಗು ರಾಜನಿಲ್ಲದೆ ರಾಜನಿಗಾಗಿ ಹುಡುಕಾಟ ನಡೆಸುವ ಹಾಗೆ ಯಾಕೆ ಮಾಡ್ತಾ ಇದ್ದೀರಾ? ನನ್ನ ಮಗಳ ಬಾಳು ಸರಿ ಮಾಡಿ, ಮೊಮ್ಮಗನಿಗೆ ಅಪ್ಪನನ್ನು ಭೇಟಿ ಮಾಡುವ ಅವಕಾಶ ಕಲ್ಪಿಸಿಕೊಡಿ ಎಂದು ಮನನೊಂದು ಬೇಡಿಕೆ ಇಟ್ಟರು. ಫಲಿಸುತ್ತಾ ಇವ್ರ ಕೋರಿಕೆ? ನೋಡೋಣ ಮುಂದೆ. ಯಾಕೋ ವಿರಾಜ್ಗೆ ಒಂಥರ ಹೊಟ್ಟೆಯಲ್ಲಿ ಸಂಕಟ ಆಗ್ತಿತ್ತು. ಅತ್ತ ತನ್ನ ಮಗು ಕಾಯ್ತಿದೆ, ತಾನಿಲ್ಲಿ ಸಮಯ ವ್ಯರ್ಥ ಮಾಡ್ತಿದ್ದೀನೇನೋ ಅನ್ನುವಂತೆ ಹಿಂಸೆ ಆಗ್ತಿತ್ತು. ಅವನ ತಾಳ್ಮೆ ಬೇರೆ ಕಮ್ಮಿ ಆಗ್ತಿತ್ತು. ಟ್ರಾಫಿಕ್ ಮೂಡಿದಾಗಲೆಲ್ಲ ದವಡೆ ಬಿಗಿ ಮಾಡ್ಕೊಳ್ತಿದ್ದ. ದಿಗಂತ್ಗೆ ಬೇಗ ಹೋಗು ಎಂದು ಗದರ್ತಿದ್ದ. ಸಿರಿ ಕಡೆಗಂತೂ ನೋಡ್ತಾನೇ ಇರಲಿಲ್ಲ. ವಾಚ್ ನೋಡಿ ನೋಡಿ ಕತ್ತಲಾವರಿಸೋದು ನೋಡಿ ಒದ್ದಾಡ್ತಿದ್ದ.